ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಹುಲಿನ ಚಿತ್ರನ ಆ ಕಡೆ ಈ ಕಡೆ ಅಲ್ಗಾಡ್ತಿರಂಗೆ ನಿಂತಿರ್ತಾನೆ. ರಾಹುಲ್, ದಾರಿ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಇನ್ನೂ ನನ್ ಬಗ್ಗೆ ನಿನಗ್ ಗೊತ್ತಿಲ್ಲ, ಏನ್ ಮಾಡ್ತೀಯಾ ಹೇಳು ಅಂತ ರಾಹುಲ್ ಹೇಳ್ತಿದ್ರು. ನಾನು ಏನ್ ಮಾಡ್ಬೇಕು ಅಂತ ಗೊತ್ತಿದೆ, ಈಗ ಈ ಮನೇಲಿ ನಾಟಕ ಆಡಿಸ್ತಾ ಇರೋದು ನೀವುಗಳೇ ಅಂತ ಮನೆಯವರೆಲ್ಲರ ಮುಂದೆನು ಬಾಯಿ ಬಿಟ್ಬಿಡ್ತೀನಿ ಅಂತ ಚಿತ್ರ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ನಾಗವೇಣಿಗೂ ತುಂಬಾ ಶಾಕ್ ಆಗಿರುತ್ತೆ. ಇನ್ನ ಬೆಳಗ್ಗೆ ಆಗುತ್ತೆ ಇನ್ನ ಬೆಳಗ್ಗೆ ಆಗುತ್ತೆ. ರಾಜ್ ತುಂಬಾ ಒಳ್ಳೆ ಮೂಡಿಂದ, ಹಬ್ಬ ಏನು ಮದ್ವೆ ಮಂಟಪ ಎಲ್ಲ ರೆಡಿ ಮಾಡ್ತಾ ಇದಾರೆ, ಓ ಮದ್ವೆ ಅಲ್ವಾ, ಮದ್ವೆ ಹುಡ್ಗಿ ಇದ್ರೆ ಅಲ್ವಾ ಮದ್ವೆ ಆಗುತ್ತೆ ಅಂತ ಅವನಲ್ಲಿ ಅವನೇ ಖುಷಿ ಪಟ್ಕೊಂಡು, ಹಬ್ಬ ಹೇಗೋ ಇವತ್ತಿಂದ ಆ ಪಿಸಾಚಿ ಇಲ್ಲ, ಹೇಗೋ ನಾನು ಹೇಳಿರೋ ಮಾತಿಗೆ ಅವಳು ಎದ್ರುಕೊಂಡು ಓಡೋಗ್ಬಿಟ್ಟಿರ್ತಾಳೆ ಅಂತ ತುಂಬಾ ಖುಷಿಯಿಂದ ಹ್ಮ್ ತುಂಬಾ ಖುಷಿಯಿಂದ ಹೊರ್ಗಡೆ ಕಾರಿಡೋರ್ಗೆ ಬರ್ತಾ ಇರ್ತಾನೆ. ನೋಡಿದ್ರೆ ನೋಡಿದ್ರೆ ಚಿತ್ರ ತುಳಸಿ ಕಟ್ಟೆಗೆ ನಮಸ್ಕಾರ ಮಾಡ್ಕೊಂತ ಇರ್ತಾಳೆ. ಅದನ್ನ ನೋಡಿ ಅವನಿಗೆ ತುಂಬಾ ಶಾಕ್ ಆಗಿರುತ್ತೆ. ಏನ್ ಇವಳು ಹೋಗಿಲ್ವಾ, ನಿನ್ನೆ ಅಷ್ಟೆಲ್ಲ ಹೇಳಿದೀನಿ, ಇನ್ನ ಇವಳು ಇಲ್ಲೇ ಏನ್ ಮಾಡ್ತಿದ್ದಾಳೆ, ಏನಾದ್ರೂ ಮಾಡಿ ಓಡಿಸ್ಬೇಕಂತ ರಾಜ್ ಇನ್ನೇನು ಬರ್ತಾ ಇದ್ದಂಗೆ ಹಿಂದೆಯಿಂದ ಅವ್ರ ಅಜ್ಜಿ ಅವರು ರಾಜ್ ಅಂತ ಕೂಗ್ತಾ ಇರ್ತಾರೆ. ಹಾ ಹೇಳಜ್ಜಿ, ಏನ್ ಮಾಡ್ತಿದ್ಯಾಪ್ಪ, ಮದ್ವೆಗೆಲ್ಲ ತಯಾರಿನಾ, ನಿನ್ ಕಾರ್ಯ ನೀನ್ ಖುಷಿಯಾಗಿದ್ಯಾ? ಹಾ ಯಾಕಜ್ಜಿ ಆ ರೀತಿ ಮಾತಾಡ್ತಾ ಇದ್ಯಾ, ಮತ್ತೆ ನಿನಗ್ ಬೇಕಾಗಿರೋದ್ನ ನೀನು ಸಾಧಿಸ್ಕೊಂಡ್ಬಿಟ್ಟಿಯಲ್ಲಪ್ಪ ಅದಕ್ಕೆ. ಅಜ್ಜಿ ನಾನೇನ್ ಮಾಡ್ದೆ, ಮತ್ ಇನ್ನೇನ್ ಮಾಡ್ತಿದ್ಯಾ ನಿನಗ್ ಗೊತ್ತಿಲ್ವಾ, ಈ ಕಡೆ ನಿನ್ ಹೆಂಡ್ತಿಗೆ ಮೋಸ ಮಾಡಿ ಇನ್ನೊಬ್ಳಿಗೆ ತಾಳಿ ಕಟ್ಟೋಕ್ ಹೊರಡ್ತಾ ಇದ್ಯಾ, ನೀನ್ ಏನ್ ಅನಾಚಾರ ಮಾಡ್ತಿದ್ಯಾ ಅನ್ನೋದು ಗೊತ್ತಾಗ್ತಿದ್ಯಾ? ನಾನ್ ನಿನ್ ಮಡ್ಲ್ ನಾನ್ ನಿನ್ನ ಮಡ್ಲಲ್ಲಿ ಮಲಗಿಸ್ಕೊಂಡು ನೀತಿ ಕತೆ ದೇವ್ರ ಕತೆಗಳೆಲ್ಲ ಹೇಳ್ತಾ ಇದ್ದೆ, ಈಗ ಆ ಮಾತಿನ ಬೆಲೆಗೆ ನನಗ್ ಬೆಲೆನೇ ಇಲ್ಲ ಅಂತ ಗೊತ್ತಾಗ್ತಿದೆ. ಹೇಗ್ ಯಾವಾಗಿದ್ರು ಒಬ್ರಿಗೆ ಆಸೆನ ಏನ್ ಮಾಡಿದ್ರು ನಿಯತ್ತಾಗಿ ಮಾಡೋ ಅಂತದ್ನ ನೀನ ನೋಡ್ತಿದ್ದೆ. ಇದೇ ಫಸ್ಟ್ ಟೈಮ್ ನೀನು ಈ ರೀತಿ ಕಾವ್ಯನಿಗೆ ಮೋಸ ಮಾಡಿ ಇನ್ನೊಂದು ಹೆಂಗ್ಸಿಗೆ ನೀನು ತಾಳಿ ಕಟ್ಟಕ್ ಹೊಡ್ತಾ ಇದೆಯಲ್ಲ, ನನ್ ಕೈಲಿ ನೋಡಕ್ ಆಗ್ತಿಲ್ಲ ರಾಜ್, ಇನ್ನ ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು ಅಂತ ಹೇಳ್ತಿದಂಗೆ, ಅಜ್ಜಿ ನಾನೇನ್ ಅಜ್ಜಿ ಮಾಡ್ದೆ, ಆ ಕಳವತಿನೇ ಬರ್ದ್ ಕೊಟ್ಬಿಟ್ಲು ಅಲ್ವಾ, ನನಗೆ ಅಭ್ಯಂತರ ಇಲ್ಲ ಮದ್ವೆ ಮಾಡ್ಸಿ ಅಂತ, ಅದಕ್ಕೆ ತಾನೇ ಅಮ್ಮ ಇಷ್ಟೆಲ್ಲ ಇದನ್ನ ರೆಡಿ ಮಾಡಿದ್ದಾರೆ. ಹೋ ನೀನು ಬಿಡಪ್ಪ, ಸಿದ್ಧ ಆಗಿ ನಿಂತ್ಬಿಟ್ಟಿದ್ಯಾ, ಆ ಕಳಾವತಿ ಬರ್ದ್ಕೊಟ್ಲು ಅಂತ ನೀನೀಗ ಅವಳಿಗೋಸ್ಕರ ನೀನ್ ಹಿಂಗೆ ಈಗ ಮಾಯೋನಿಗ್ ತಾಳಿ ಇವಾಗ ಮಾಯಂಗ್ ತಾಳಿ ಕಟ್ಟಕ್ ಹೋಗ್ತಾ ಇದ್ಯಾ, ನಿನ್ಗೇನಾದ್ರೂ ಬುದ್ಧಿ ಅನ್ನೋದ್ ಇದ್ಯೇನೋ ಅಂತ ಬೈತಾ ಇರ್ತಾರೆ. ಅಜ್ಜಿ ಈಗ ನಾನ್ ಏನ್ ಮಾಡ್ಲಿ, ಈಗ ಹೇಳಿದ ತಕ್ಷಣ ಅಮ್ಮ ಏನ್ ನಿಲ್ಲಿಸ್ತಾರಾ? ಇಲ್ಲ ತಾನೆ, ಮತ್ತೆ ಏನ್ ಅಜ್ಜಿ ಮಾಡಕ್ಕಾಗುತ್ತೆ, ನಿನ್ಗೂ ಆತ್ರ ಜಾಸ್ತಿ ಇದೆ ಅನ್ಸುತ್ತೆ ರಾಜ್, ಅದಕ್ಕೆ ನೀನು ತುದಿಗಾಲಲ್ಲಿ ನಿಂತಿದ್ಯಾ ಅವಳಿಗ್ ತಾಳಿ ಕಟ್ಟೋದಿಕ್ಕೆ. ಇನ್ನ ಆ ಮಾಯನ್ ಇನ್ನ ಕಾವ್ಯನ್ ಪರಿಸ್ಥಿತಿ ಏನಾಗುತ್ತೋ ಊಹೆ ಮಾಡ್ಕೊಂಡ್ರೇನೆ ನನ್ಗೆ ತುಂಬಾ ತಡ್ಕೊಳಕ್ ಆಗ್ತಾ ಇಲ್ಲ. ಇನ್ನ ಅವಳು ಹುಚ್ಚಿ ಏನ್ ಮಾಡ್ತಾಳೋ ಏನೋ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಕಳಾವತಿ ಎಲ್ಲ ನಿನ್ನಿಂದಾನೇ ಕಳಾವತಿ ಅಂತ ಅನ್ಕೊಂಡು ಇನ್ನ ಅವನು ಸಹ ಹೇಗಾದ್ರೂ ಇವಳನ್ನ ಓಡಿಸ್ಬೇಕು ಅಂತ ಮಾಯ ಚಿತ್ರನ ಹತ್ರ ಬರ್ತಾನೆ. ಆಗ ಏನು ನಿನ್ಗೆ ಹೇಳಿದ ಅರ್ಥ ಆಗಿಲ್ವಾ? ಏನ್ರಿ ಇವಾಗಿದ್ರಾ? ಕಾಫಿ ಗಿಫಿ ಕೊಡೋದ ಏನು? ನನಗೆ ಕಾಫಿನೂ ಬೇಡ ಏನು ಬೇಡ, ಏನ್ ಮಾಡ್ತಿದ್ಯಾ ನೀನ್ ಇನ್ನ ಇಲ್ಲಿ? ಏನ್ರಿ ಮಾಡ್ಲಿ, ತುಳಸಿ ಕಟ್ಟೆಗೆ ಪೂಜೆ ಮಾಡ್ತಾ ಇದ್ದೀನಿ. ಅದಲ್ಲ, ನಿನಗೆ ಹೋಗು ಅಂತ ಹೇಳಿದ್ದೆ ಅಲ್ಲ, ಮತ್ತ್ಯಾಕೆ ಇನ್ನೂ ಇಲ್ಲೇ ಇದ್ಯಾ? ನೀವ್ ಹೇಳಿದ ತಕ್ಷಣ ನಾನ್ ಹೋಗ್ಬಿಡ್ಬೇಕಾ? ಯಾಕ್ರಿ ನೀವ್ ಎದ್ರಿಸಿದ ತಕ್ಷಣ ನನ್ನ ಎದ್ರುಕೊಂಡ್ಬಿಡ್ತೀನಿ ಅನ್ಕೊಂಡ್ರಾ? ಚಾನ್ಸೇ ಇಲ್ಲ. ಅದು ಈ ಮನೆ ನೋಡಿ, ಈ ಜನಗಳನ್ನ ನೋಡಿ, ನಿಮ್ಮ ಆಸ್ತಿ ಅಂತಸ್ತನ್ನ ನೋಡಿ ನಾನ್ ಹೇಗ್ ನೀವ್ ಹೆದ್ರಿಸಿದ ತಕ್ಷಣ ನಾನು ಹೊಂಟೋಗ್ಬಿಡ್ತೀನಿ, ಅಷ್ಟೆಲ್ಲ ಸುಲಭ ಅನ್ಕೋಬೇಡ್ರಿ ಅಂತ ಹೇಳ್ತಾ ಇರ್ತಾಳೆ ಚಿತ್ರ. ಏ ಮಾಯಾಂಗಿನಿ, ಏನ್ ಮಾಡ್ತಾ ಇದೀಯಾ ನೀನು? ನಿಮ್ಮ ಅಪ್ಪನ್ಗೆ ಇವಾಗೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಇರು ಅಂತ ಫೋನ್ ಎತ್ಕೊಳ್ತಾ ಇದ್ದಾಗೆ, ಹಾ ಮಾಡ್ರಿ ಆಯ್ತು ನಾನು ನೋಡ್ತೀನಿ ಅಂತ ಚಿತ್ರ ಹಾಗೆ ನಿಂತಿರ್ತಾಳೆ. ನೋಡಿದ್ರೆ ರಾಜ್ ಕಾಲ್ ಮಾಡ್ತಾ ಇರ್ತಾನೆ. ಆ ನಂಬರ್ ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ಏನು ಈ ಫೋನೇ ರಿಂಗ್ ಆಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದ್ಸತಿ ಮಾಡ್ರಿ ಅಂತ ಹೇಳಿದಾಗ, ಇರು ನಿನ್ಗೆ ಹೀಗಲ್ಲ ಅಂತ ಮತ್ತೆ ಕಾಲ್ ಮಾಡ್ತಾ ಇರ್ತಾನೆ. ನೋಡಿದ್ರೆ ಮತ್ತೆ ಫೋನ್ ಸ್ವಿಚ್ ಆಫ್ ಅಂತಾನೆ ಬರ್ತಾ ಇರುತ್ತೆ. ಕೊಡ್ರಿ ನಾನೇ ಮಾಡ್ಕೊಡ್ತೀನಿ ಅಂತ ಚಿತ್ರಾನೇ ರಾಜ್ ಫೋನ್ ಕಿತ್ಕೊಂಡು ಅವ್ರ ಅಪ್ಪಂಗೆ ಕಾಲ್ ಮಾಡ್ಕೊಡ್ತಾರೆ. ಅಪ್ಪ ಎಲ್ಲಿದ್ಯಾ ಅಪ್ಪ? ಯಾಕಮ್ಮ ನೀನೇ ಹೇಳ್ ಕಳಿಸ್ದಲ್ಲ, ನಾನ್ ಬರೋವರ್ಗೂ ಬರ್ಬೇಡ, ಮಲೇಷ್ಯಾಗೆ ಫ್ಲೈಟ್ ಬುಕ್ ಮಾಡಿ ಕಳ್ಸಿದ್ಯಲ್ಲ, ಹಾಗಾಗಿ ನಾನ್ ಹೋಗ್ತಾ ಇದ್ದೀನಿ ಅಂತ ಹೇಳಿರ್ತಾ ಅದನ್ನ ಕೇಳಿಸ್ಕೊಂಡು ರಾಜ್ಗೆ ತುಂಬಾ ಶಾಕ್ ಆಗಿರುತ್ತೆ. ಓಕೆ ಅಪ್ಪ, ನಾನಾಗ್ ನಾನ್ ಕಾಲ್ ಮಾಡೋವರ್ಗೂ ನೀನ್ ಯಾರಿಗೂ ಕಾಲ್ ಮಾಡಕ್ ಹೋಗ್ಬೇಡ, ಹುಷಾರು, ಜಾಗ್ರತೆ ಆಗಿರು ಅಂತ ಹೇಳ್ತಾ ಇರ್ತಾಳೆ. ನೋಡ್ದ ರಾಜ್, ಏನ್ ಕಿತಾಪತಿ ಮಾಡಿದೀನಿ, ನಿನ್ನ ಎದ್ರಿಸಿದ ತಕ್ಷಣ ನಾನು ಎದ್ರುಕೊಂಡ್ಬಿಡ್ತೀನಿ ಅನ್ಕೊಂಡ್ಬಿಟ್ಟ? ಚಾನ್ಸೇ ಇಲ್ಲ. ನೋಡು, ನೀನೀಗ ಇನ್ಫ್ಲೂಯೆನ್ಸ್ನ ಈ ಇಂಡಿಯಾದಲ್ಲಿ ಮಾಡ್ಬೋದು, ಮಲೇಷ್ಯಾದಲ್ಲ. ಅದ್ ಹೇಗೆ ಇಟ್ಕೊಡ್ತೀಯ ನಮ್ಮಪ್ಪನ್ನ? ನಾನ್ ನಿನ್ನ ಮದುವೆ ಆಗ್ಲೇಬೇಕು ಅಂತ ಹಠ ಹಿಡ್ದು ನಿಂತಿದ್ದೀನಿ, ಹಾಗೆ ಹಾಕ್ತೀನಿ ಅಂತ ಚಿತ್ರನೂ ಸಹ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಈ ಕಡೆ ನೋಡಿದ್ರೆ ಅಪರ್ಣ ಅವರು ರಾಜ್ಗೆ ಮತ್ತೆ ಮಾಯಾಗೆ ಸೀರೆನ ತೆಗ್ದಿ ನಿಲ್ಸಿರ್ತ ನಿಂತ್ಕೊಂಡಿರ್ತಾರೆ. ಆಗ ಇನ್ನ ಆ ಕಡೆಯಿಂದ ಚಿತ್ರ ಬಂದ, ಹಾ ಬಾ ಒಳಗೆ ಅಂತ ಅಪರ್ಣ ಅವ್ರು ಹೇಳ್ತಾರೆ. ಯಾಕಮ್ಮ ಕರ್ದಲ್ಲ, ಬಾ, ನೀನ್ ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ಇವತ್ತೆಲ್ಲ ಸಮಾಪ್ತಿ ಕೊಡ್ಬೇಕಲ್ಲಪ್ಪ, ಅದಕ್ಕೆ. ಅಮ್ಮ ಹಾ, ಇಲ್ಲಿ ಬಟ್ಟೆಗಳಿದೆ, ಇಬ್ರು ನಿಮ್ ಬಟ್ಟೆಗಳನ್ನ ಎತ್ಕೊಂಡು ಹೋಗಿ ಹೋಗ್ ಫಸ್ಟ್ ರೆಡಿ ಆಗ್ರಿ. ಏನು ನಿನ್ಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಇವತ್ತೇನು ನಿನ್ ಮದ್ವೆ ಅಂತ ಗೊತ್ತಿದೆ ತಾನೆ ಮಾಯಾ, ಇನ್ನ ಏನ್ ಹೀಗೆ ಇದ್ಯಾ? ಅಯ್ಯೋ ಆಗಲ್ಲ, ನಿಮ್ ಮಗ ಒಂದ್ ನಿಮಿಷನೂ ಬಿಟ್ಟೇ ಇರ್ತಿಲ್ಲ. ನೋಡಿದ್ರೆ ನಿಮ್ ಮುಂದೆ ಮಾತ್ರ ಏನು ಗೊತ್ತಿಲ್ದಿರೋ ಅಮಾಯಕನ್ ತರ ಇರ್ತಾನೆ, ಹಿಂದೆ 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 ಬರ್ತಾನೆ ಇರ್ತಾನೆ, ಯಾರು ಇಲ್ಲ ಅಂದ್ರೆ. ನೋಡಿ ನಿಮ್ ಮಗನ್ಗೆ ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇರಕ್ ಹೇಳಿ ಅಂತ ಚಿತ್ರ ಹೇಳ್ತಾರನ. ಛೀ, ನಿನ್ಗೆ ಒಂಚೂರು ನಾಚಿಕೆ ಆಗಲ್ವಾ? ನನ್ ಮುಂದೆ ಹೇಳ್ತಾ ಇದ್ಯಾ? ತಗೋ ನಿನ್ ಬಟ್ಟೆ ತಗೊಂಡು ಹೋಗು ಫಸ್ಟು ಅಂತ ಹೇಳ್ತಾ ಇರ್ತಾರೆ ಅಪರ್ಣ ಅವರು. ಆಗ ತಗೋ, ನಿನ್ಗೆ ಏನ್ ಸ್ಪೆಷಲ್ ಆಗಿ ಹೇಳ್ಬೇಕಾ ರಾಜ್ ಅಂತ ಹೇಳ್ತಾ ಇದ್ದಂಗೆ ಇನ್ನ ರಾಜ್ ಮಖ ಮುತಿ ನೋಡ್ದಿರ ಸುಮ್ನೆ ಮೌನವಾಗಿ ಎತ್ಕೊಂಡ್ ಹೋಗ್ತಾ ಇರ್ತಾನೆ. ಆಗ ನಿಂತ್ಕೋ, ಎಲ್ಲೋ ಸಿಕ್ಕಿದ್ಲು ಇವಳು, ಮಾನ್ಗೆಟ್ಟು ಹೋಗಿರೋಳು ಅಂತ ರಾಜ್ಗೆ ಬೈತಾ ಇರ್ತಾರೆ. ಇನ್ನ ರಾಜ್ ಏನು ಉತ್ತರ ಕೊಡ್ದಿರ ಮೌನವಾಗಿ ಅಲ್ಲಿಂದ ಹೊರಟಿರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಪ್ರಕಾಶ ಅವರು ಏನ್ ಮಾಡ್ಬೇಕು ಅನ್ನೋ ಟೆನ್ಷನ್ ಅಲ್ಲಿ ಉಗ್ರೆಲ್ಲ ಕಟ್ ಮಾಡ್ಕೊಳ್ತಾ ಇರ್ತಾರೆ. ಯಾಕ್ರಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀರಾ? ನನಗ್ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ ಧನಲಕ್ಷ್ಮಿ, ಅದಕ್ಕೆ ನಿಮಗೇನಾಯ್ತು? ಹೋ, ನೀನು ರೆಡಿ ಆಗ್ಬಿಟ್ಟ ಮದ್ವೆಗೆ? ಇನ್ನೇನ್ರಿ ಮಾಡಕ್ಕಾಗುತ್ತೆ? ಅಕ್ಕ ಅವರೇ ನಿರ್ಧಾರ ತಗೊಂಡಿರ್ಬೇಕಾದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಅವ್ರೇನಾದ್ರೂ ನಿರ್ಧಾರ ತಗೋಬೇಕಾದ್ರೆ ನಮ್ ನಿರ್ಧಾರ ಕೇಳಿ ಏನಾದ್ರು ಅವರು ನಮ್ಮ ಅಭಿಪ್ರಾಯ ಏನಾದ್ರು ಕೇಳಿದ್ರಾ? ಇಲ್ಲ ಅಲ್ವಾ? ಅವ್ರವ್ರ ತಕ್ಕನಂಗ್ ಅವ್ರವ್ರು ಮಾಡ್ಕೋತಾ ಇದಾರೆ, ನಿಮಗೇನ್ ಕಷ್ಟ? ಅಕ್ಕನೇ ರೆಡಿ ಇರ್ಬೇಕಾದ್ರೆ ನಿಮ್ಗೇನು ಕಷ್ಟ? ಸುಮ್ನೆ ಎದ್ ರೆಡಿರಿ, ರೆಡಿ ಆಗ್ರಿ. ನೋ, ನನ್ ಕೈಲಿ ಆಗಲ್ಲ ಧನಲಕ್ಷ್ಮಿ, ಕಾವ್ಯನ್ಗೆ ಮೋಸ ಆಗ್ತಿರೋದು, ಅನ್ಯಾಯ ಆಗ್ತಿರೋದು ನನ್ ಕೈಲಿ ತಡ್ಕೊಳ್ ತಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ನೋಡು ಏನ್ ಮಾಡ್ಬೇಕು ಅನ್ನೋ ಟೆನ್ಷನ್ ಅಲ್ಲಿ ನನ್ ಕೈ ಬೆಟ್ಟು ಉಗುರ್ನೆಲ್ಲ ಹೇಗ್ ಕಡ್ದಾಕಿದೀನಿ. ನೀವೆಷ್ಟೇ ನೀವು ಕಟ್ ಮಾಡ್ಕೊಂಡ್ರುನು ಇಲ್ಲಿ ಆಗೋದ್ ಹಾಗೇ ಆಗುತ್ತೆ. ಕಾವ್ಯನೇ ನೋ ಅಬ್ಜೆಕ್ಷನ್ ಪೇಪರ್ ಮೇಲೆ ಸೈನ್ ಮಾಡಿ ಕೊಟ್ಟಿದ್ದಾಳೆ, ಅವಳೇ ಅಷ್ಟಿರ್ಬೇಕಾದ್ರೆ ನೀವ್ ಯಾಕ್ರಿ ಯೋಚನೆ ಮಾಡ್ತೀರಾ? ಹಾಗಲ್ಲ, ಅವಳು ಕೋಪದಲ್ಲಿ ಬರ್ದ್ ಕೊಟ್ಟಿರ್ಬೋದು, ಆದ್ರೆ ಅವಳಂತ ಹುಡ್ಗಿನ ಯಾರ್ ಪಡಿಯಕ್ಕಾಗುತ್ತೆ ಹೇಳು? ಅದು ರಾಜ್ಗೆ ಅನ್ಯೋನ್ಯವಾಗಿ ಚೆನ್ನಾಗಿ ಅವರು ಬೆಸ್ತೋಗಿದ್ದಾರೆ. ಈ ಟೈಮಲ್ಲಿ ಹಿಂಗಾಗೋದು ನನಗ್ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಪ್ರಕಾಶ್ ಅವ್ರು ಸಹ ಹೇಳ್ತಿದ್ದಂಗೆ ಇನ್ನೇನು ಮಾಡೋದಿಕ್ಕಾಗಲ್ಲ, ನೀವ್ ಬನ್ನಾರ ಬರ್ರಿ ಬಿಟ್ಟಾರ ಬಿಡ್ರಿ, ನಾನ್ ಹೋಗ್ತಾ ಇದ್ದೀನಿ ಅಂತ ಹೇಳಿ ಧನಲಕ್ಷ್ಮಿ ಅವರು ಅಲ್ಲಿಂದ ಹೊರಟಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ರಾಜ್ ತುಂಬಾ ಅವ್ರಮ್ಮ ಹೇಳಿರೋ ಮಾತ್ಗೆ ಬೇಜಾರಾಗಿ ಇನ್ನೇನು ಸ್ವಲ್ಪ ಇನ್ನೇನ್ ಸ್ವಲ್ಪ ಹೊತ್ತಲ್ಲೇ ನನ್ ಮದ್ವೆ ಆಗೋಗುತ್ತಲ್ಲ, ಏನ್ ಮಾಡೋದು ಅಂತ ತೋಚ್ತೀರಾ? ಅವ್ರ ಅಮ್ಮ ಕೊಟ್ಟಿರೋ ಬಟ್ಟೆನ ತೆಗ್ದ್ ನೋಡಿ ಅದನ್ನ ಆ ಕಡೆಗೆ ಎಸಿತಾ ಇರ್ತಾನೆ. ಅದು ಸೀದಾ ಹೋಗಿ ಕಾವ್ಯ ಕಾಲ ಹತ್ರನೇ ತಾಕಿರುತ್ತೆ. ಆಗ ಇನ್ನು ಕಾವ್ಯ ಆ ಬಟ್ಟೆನೆಲ್ಲ ಎತ್ಕೊಂಡು, ಯಾಕ್ರಿ ಏನಾಯ್ತು? ಹಾ, ಎಲ್ಲ ನಿನ್ನಿಂದಾನೆ, ಏನೇನಾಗ್ಬಾರ್ದೋ ಎಲ್ಲ ಆಗ್ತಿದೆ, ಯಾಕ್ರಿ ಈ ರೀತಿ ಆಡ್ತಾ ಇದ್ದೀರಾ?
ಇನ್ನೇನ್ ಕಳಾವತಿ ನೋಡು, ಅಮ್ಮ ನನ್ನ ಒಂಚೂರು ನಂಬ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಆ ಚಿತ್ರ ನೋಡಿದ್ರೆ ಈ ಮನೆ ಬಿಟ್ಟು ಹೋಗ್ತಾಳೆ ಅಂತ ಅನ್ಕೊಂಡ್ರೆ ಮನೆನೂ ಬಿಟ್ಟೋಗಿಲ್ಲ, ಏನೂ ಇಲ್ಲ, ಇನ್ನು ಅವಳೇ ನನ್ಗೆ ವಾರ್ನ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಿದಂಗೆ ನೀವ್ ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ನಾನ್ ಇರ್ಬೇಕಾದ್ರೆ ನಿಮ್ಗೇನು ಆಪತ್ತಾಗ್ದಿರಂಗ್ ನಾನ್ ನೋಡ್ಕೋತೀನಿ. ಹ್ಞೂ ನೋಡ್ಕೋತೀನಿ ನೋಡ್ಕೋತೀನಿ ಅಂತ ಇಲ್ಲಿವರೆಗೂ ತಂದಿ ಬಿಟ್ಟಿದ್ಯಾ, ಇನ್ ಸ್ವಲ್ಪ ಹೊತ್ತು ಹೋದ್ರೆ ಅವಳ ಕುತ್ತಿಗೆಗೆ ನಾನ್ ತಾಳಿ ಕಟ್ಬೇಕು, ಹಾಗೇನ್ ಮಾಡ್ತ್ಯಾ ರೀ? ಈ ಮದ್ವೆ ಆಗಕ್ ನಾನ್ ಬಿಡ್ತೀನಿ ಅನ್ಕೊಂಡಿದೀರಾ? ಏನ್ ಮಾಡ್ತಿದ್ಯಾ ಕಳಾವತಿ? ರೀ ನೀವೇನು ಮಾಡ್ಬೇಡಿ, ಈಗ ಪ್ರಶಾಂತವಾಗಿ ಈಗ ಅತ್ತೆ ಕೊಟ್ಟಿರೋ ಬಟ್ಟೆನ ಹಾಕೊಂಡು ಏನು ನಡ್ದೇ ಇರೋ ರೀತಿ ಸಮಾಧಾನವಾಗಿರಿ, ನಾನ್ ಮುಂದೆ ಏನ್ ಮಾಡ್ಬೇಕೋ ನಾನ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ರಾಜ್ ಇನ್ನ ಕಾವ್ಯನ್ ಕೈನ ಇಟ್ಕೊಂಡು, ಇದುವರ್ಗೂ ನಾನ್ ಏನೇ ನಿರ್ಧಾರ ತಗೊಂಡ್ರು ನನ್ಗೆ ಆಸೆ ಪಟ್ಟಂಗೆ ನಾನ್ ಏನ್ ಮಾಡ್ಬೇಕು ಅಂತ ಇಚ್ಛೆ ಇದ್ನೋ ಅದ್ರಿಂದ ಮಾತ್ರ ತಗೊಳ್ತಿದ್ದೆ, ಆದ್ರೆ ಈಗ ಅಸಹಾಯಕ ಆಗ್ಬಿಟ್ಟಿದ್ದೀನಿ ಕಳಾವತಿ. ನನ್ನ ಈ ಕಷ್ಟದಿಂದ ನನ್ಗೆ ಈ ಕಷ್ಟದಿಂದ ನೀನೇ ವಿಮುಕ್ತಿ ಮಾಡ್ಬೇಕು ನೋಡು ಕಳಾವತಿ, ಆದಷ್ಟು ಬೇಗ ಉಪಾಯ ಹುಡ್ಕು ಅಂತ ಹೇಳ್ತಿದ್ದಂಗೆ, ರೀ ನಾನ್ ಹೇಳ್ದೆ ಅಲ್ವಾ, ತಗೊಳ್ಳಿ ಈ ಬಟ್ಟೆ ಹಾಕೊಂಡು ಇವಾಗ ಸುಮ್ನೆ ನಡೀರಿ, ಏನೂ ಆಗೋದಿಲ್ಲ, ನಾನ್ ನೋಡ್ಕೋತೀನಿ ಅಂತ ಹೇಳಿ ಇನ್ನ ಸಮಾಧಾನ ಮಾಡ್ತಾ ಇರ್ತಾಳೆ. ಈ ಈ ಕಡೆಯಿನ ಅಪ್ಪು ಹಾಸ್ಪಿಟಲ್ಗೆ ಹೋಗಿರ್ತಾಳೆ. ಆ ಕಡೆಯಿಂದ ಕಾಲ್ ಮಾಡಿ ಕಾವ್ಯನ್ಗೆ, ಅಕ್ಕ ಡಾಕ್ಟರ್ ಅವರು ನಿನ್ ಹತ್ರ ಮಾತಾಡ್ಬೇಕಂತೆ, ಸ್ವಲ್ಪ ಕೊಡ್ತೀನಿ ಇರು ಅಂತ ಹೇಳಿ ಇನ್ನ ಕಾವ್ಯನ್ಗೆ ಡಾಕ್ಟರು ಮಾತಾಡ್ತಾ ಇರ್ತಾರೆ. ಕಾವ್ಯ ಅವ್ರೆ, ಏನೂ ಇಲ್ಲ, ಈಗ ಅವ್ರಿಗೆ ಪ್ರಜ್ಞೆ ಇಲ್ವಲ್ಲ, ಈಗ ನಾವು ಮತ್ ಇಂಜೆಕ್ಷನ್ ಏನಾದ್ರು ನಾವ್ ಕೊಟ್ರೆ ಅವ್ರಿಗೆ ಅವರು ಕಾನ್ಶಿಯನ್ಸಿಗೆ ಬರ್ತಾರೆ, ಅವಾಗ ನೀವು ಮಾತಾಡ್ಬೋದು. ಈಗ ಅವರು ಕೋಮಾದಲ್ಲಿ ಏನಾದ್ರು ಹೋಗ್ಬಿಡ್ತಾರೆ ಅನ್ನೋ ಒಂದು ಟೆನ್ಷನ್ ಇದೆ. ಹಾ, ಏನ್ ಡಾಕ್ಟರ್ ಹೇಳ್ತಿದ್ದೀರಾ? ಹೌದು ಕಾವ್ಯ ಅವ್ರೆ, ನೀವೇನಾದ್ರೂ ಇದಕ್ಕೆ ಒಪ್ಪಿಗೆ ಕೊಟ್ರೆ ಅದೊಂದು ಇಂಜೆಕ್ಷನ್ ಕೊಟ್ರೆ ಅವ್ರಿಗೆ ಕಾನ್ಶಿಯನ್ಸ್ ಬರುತ್ತೆ ಅಂತ ಹೇಳ್ತಿದ್ದಂಗೆ ಮತ್ತೆ ಅವ್ರಿಗೇನಾದ್ರೂ ತೊಂದ್ರೆ ಆಗಲ್ವಲ್ಲ? ತೊಂದ್ರೆ ಅಂದ್ರೆ ಏನೂ ಆಗಲ್ಲ, ಆದ್ರೂ ನಾವು ಅವ್ರೇನಾದ್ರೂ ಪೂರ್ತಿ ಕೋಮಾಗ್ ಹೋಗ್ಬಿಟ್ರೆ ಇನ್ನ ಒಂದ್ ವರ್ಷದವರೆಗೂ ನೀವು ಕಾಯ್ಬೇಕಾಗುತ್ತೆ, ಅದಕ್ಕೆ ಈ ನಿರ್ಧಾರನ ನಾನ್ ತಗೊಳ್ದಿರ ಫಸ್ಟ್ ನಿಮಗ್ ತಿಳಿಸ್ತಾ ಇದ್ದೀನಿ ಅಂತ ಡಾಕ್ಟರ್ ಅವ್ರು ಹೇಳ್ತಿರ್ತಾರೆ. ಆಯ್ತು, ನನ್ ಜೀವನ ಆಧಾರ ಆಗಿರತ್ತೆ ಅವ್ರ ಮಾತಿನ್ಗಳ ಮೇಲೆ ಅಂತ ಕಾವ್ಯ ಹೇಳ್ತಿದ್ದ ಹಾಗೆ ನನಗೂ ಗೊತ್ತಾಗ್ತಿದೆ, ಆದ್ರೂ ಈ ಇಂಜೆಕ್ಷನ್ ಕೊಟ್ಟಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಿದಂಗೆ ಸರಿ ಆಯ್ತು, ನೀವು ಆ ಇಂಜೆಕ್ಷನ್ ನ ಇಂಪ್ಲೆಂಟ್ ಮಾಡಿ ನಾನ್ ಬರ್ತೀನಿ ಅಂತ ಹೇಳಿ ಇನ್ನ ಕಾವ್ಯನೂ ಸಹ ಡಾಕ್ಟರ್ ಹತ್ರ ಮಾತಾಡ್ತಾ ಇರ್ತಾಳೆ. ಈಗ ಮಾಯನ್ಗೆ ಪ್ರಜ್ಞೆ ಬರೋ ರೀತಿ ಇಂಜೆಕ್ಷನ್ ಕೊಡ್ತಿದ್ದಾರೆ. ಈಗ ಇಂಜೆಕ್ಷನ್ ಕೊಡೋದ್ರಿಂದ ಕಾವ್ಯ ಸಂಕಷ್ಟದಲ್ಲಿ ಸಿಲ್ಕಿರೋ ವಿಚಾರದ ಬಗ್ಗೆ ಮಾಯಾ ಎಲ್ಲ ನಿಜ ಸ್ವರೂಪ ಹೇಳ್ತಾಳ ಎಲ್ಲಾರ್ ಮುಂದೆ ಬಂದಿ. ಇನ್ ಈ ಕಡೆ ನೋಡಿದ್ರೆ ಮದುವೆ ಮಾಡಕ್ಕೆ ಇನ್ನೇನು ತಯಾರಿ ಮಾಡ್ಕೊಂಡು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ತಾಳಿ ಕಟ್ಸೋದಿಕ್ ರೆಡಿ ಆಗ್ತಾ ಇದಾರೆ. ಈಗ ರಾಜ್ ಇನ್ನೇನು ವಿಧಿ ಇಲ್ಲ ಅಂತ ಚಿತ್ರಾಗೆ ತಾಳಿ ಕಟ್ತಾನ ಅಥವಾ ಕಾವ್ಯ ಅದ್ರಿಂದ ಬಚಾವ್ ಮಾಡ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.